ಧರ್ಮಸ್ಥಳ ಚಲೋ ಮಾಡ್ತಾ ಇದ್ದಾರೆ.
ನೋಡಿ, ಧರ್ಮಸ್ಥಳದ ಯಾರ ಆಸ್ತಿನೂ ಅಲ್ಲ. ಆಮೇಲೆ ಶಿವ ಈ ನಾಡಿನ ಮನುಕುಲಕ್ಕೆ ಪೂರ್ತಿ ಅವರೇನೆ. ಶಿವನ ದರ್ಶನ ಯಾರು ಬೇಕಾದ್ರೂ ಪಡಿಬೋದು. ಸೊ ಧರ್ಮಸ್ಥಳದಲ್ಲಿ ನಾವೆಲ್ಲರೂ ಭಕ್ತರೇ. ಧರ್ಮಸ್ಥಳದ ಬಗ್ಗೆ ಅತ್ಯಾದಂಥ ಇವತ್ತೇನಾದ್ರು ಧರ್ಮಸ್ಥಳದ ಕ್ಷೇತ್ರಕ್ಕೆ ಒಂದು ಸಂಪೂರ್ಣವಾದಂಥ ಕಳಂಕವನ್ನು ತೆಗೆದಾಕಿ ಈ ಥರದ ಹಾದಿ ಬೀದಿನಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ಸ್ತಬ್ಧ ಮಾಡಿದರೆ ಅದಕ್ಕೆ ಕಾಂಗ್ರೆಸ್ ಗೌರ್ಮೆಂಟು, ಸಿದ್ದರಾಮಯ್ಯನವ್ರ ಲೀಡರ್ಶಿಪ್ಪು, ಗೃಹ ಸಚಿವರು ಇದನ್ನೇನಾದ್ರು ಮಾಡದೇ ಇದ್ದರೆ ವೀರೇಂದ್ರ ಹೆಗ್ಗಡೆಯವರು ಹೇಳ್ದಂಗೆ ದಿನನಿತ್ಯ ಎಲ್ಲ ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಇನ್ನೊಂದು ಕಡೆನೂ ಕಾಮೆಂಟ್ಸು ನಿಮಗೂ ಗೊತ್ತು ಮಾತಾಡ್ತಾಯಿದ್ರು. ಇದನ್ನು BJPಯವರು ಅಧ್ಯಕ್ಷರಾಗಿದ್ದಾಗ, BJPಯವರು ಸರ್ಕಾರ ಇದ್ದಾಗ, ಗೃಹ ಸಚಿವರಾಗಿ ಅಶೋಕ್ ಇದ್ದಾಗ ನಡೆದಂಥ ಘಟನೆಗೆ ಒಂದು ತಿಲಾಂಜಲಿ ಆಡೋಕ್ಕಾಗಿರಲಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆ. JDSನವರು ಮಾತಾಡ್ತಾರೆ. ಇಂಥದ್ದು ಯಾವ್ದಾದ್ರು ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡಿದ್ರೆ ನಮ್ಮ ಮುಂದೆ ಹೇಳಿ. ಇಂಥ ತೀರ್ಮಾನಕ್ಕೆ ಸ್ವಾಗತ ಮಾಡಬೇಕು. ಅವ್ರ ಕೈಲಿ ಸ್ವಾಗತ ಮಾಡೋಕ್ಕಾಗದೇ ಇದ್ದರೆ ಸುಮ್ಮನಾರು ಇರಬೇಕು. ಸೊ ವೀರೇಂದ್ರ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ, ಎಲ್ಲ ಭಕ್ತರು ಒಳ್ಳೇದಾಯಿತು, ಇದಕ್ಕೊಂದು ಎಂಡಾಯಿತು ಅಂದಿದ್ದಾರೆ. ಸೊ ಹೋಗೋರು ಯಾರು ಬೇಕಾದ್ರೂ ಹೋಗ್ಬೋದು. ನೆನ್ನೆ ಚನ್ನಪಟ್ಟಣದಿಂದ ನಮ್ಮ ಕಾಂಗ್ರೆಸ್ಸಿನ ಡೆಪ್ಯೂಟೆಡ್ ಕ್ಯಾಂಡಿಡೇಟು ಒಂದು 100 ವೆಹಿಕಲಲ್ಲಿ ಹೋಗಿದ್ದಾರೆ. ಸಾಕಷ್ಟು ಕಡೆ ಇವತ್ತು ನಿನ್ನೆ ನಮ್ಮ ಉಪಮುಖ್ಯಮಂತ್ರಿಗಳೇ ಉಡುಪಿಗೆ ಹೋಗಿದ್ದಾರೆ. ಸೊ ಧಾರ್ಮಿಕವಾಗಿ ದೇವಸ್ಥಾನಕ್ಕೆ ಕಾರ್ಯಕರ್ತರು ಕರ್ಕೊಂಡು ಹೋಗೋದು ಅಥವಾ ಸ್ನೇಹಿತರು ಹೋಗೋದು, ಫ್ಯಾಮಿಲಿ ಹೋಗೋದು ಅದು ಸರ್ವೇ ಸಾಮಾನ್ಯ, ತಪ್ಪೇನಿದೆ? JDS ಅವರು ಹೋಗಲಿ.
ಅಂದ್ರೆ ಇವ್ರು ಹೇಳ್ತಿರೋದು NIA ಕೊಡ್ಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫಂಡಿಂಗ್ ಆಗಿದೆ ಈ ವಿಚಾರದಲ್ಲಿ ಅಂತ ಹೇಳ್ತಾರೆ.
ಎಲ್ಲಕ್ಕೂ NI ನಮ್ಮ ಸ್ಟೇಟ್ ಪೊಲೀಸ್ನಷ್ಟು ಎಫೆಕ್ಟಿವ್ ಆಗಿ ಇಲ್ಲಿವರೆಗೆ ಯಾವುದೇ ತನಿಖೆ ಕಂಪ್ಲೀಟೇ ಆಗಿಲ್ಲ CBI NIಯಿಂದ. CBI NI ಏನಾಗಿದೆ, ರಾಷ್ಟ್ರವ್ಯಾಪ್ತಿ ಏಜೆನ್ಸಿ ಆದ್ದರಿಂದ ಅವ್ರಿಗೆ ಕೆಲಸನೂ ಜಾಸ್ತಿ ಇರುತ್ತೆ. ಬಟ್ ಆದರೆ ನನ್ನ ಕೆಲಸದ ಒತ್ತಡದಿಂದ ಆಗಿಲ್ವೋ ಇಲ್ಲಿವರೆಗೆ CBI ನಾವು ಕೊಟ್ಟಂಥವು ಯಾವೂ ಸಹ ಕಂಪ್ಲೀಟಾಗಿ ಒಂದು ಕನ್ಕ್ಲೂಷನ್ಗೆ ತೀರ್ಮಾನನೇ ಆಗಿಲ್ಲ. CIDನಲ್ಲಿ ಇಂಥವು ಸಾವಿರಾರು ನೂರಾರು ಎಲ್ಲ ಸರ್ಕಾರದಲ್ಲೂ ಸಹ ಹಂತವಾಗಿ ತೀರ್ಮಾನ ಆಗಿದೆ. ನಮ್ಮ ಅಧಿಕಾರಿಗಳು ಆಗಲಿಲ್ಲ, ಇದು ಅದನ್ನು ಮೀರಿದ್ದು ಅಂತ ಅಂದಾಗ ನಾವು ಆಟೋಮೆಟಿಕ್ಕಾಗಿ NIಗೋ CBIಗೋ ಕೊಡಬೇಕಾಗತ್ತೆ. ಜೊತೆಗೆ ಕೋರ್ಟು ಸಹ ಸುಮ್ಮನೆ ಇರಲ್ಲ. ಸೊ ರಾಜ್ಯ ವ್ಯಾಪ್ತಿ ಮೀರಿದಾಗ ಅನಿವಾರ್ಯವಾಗಿ CBI ಮಾಡಬೇಕಾಗುತ್ತೆ. ಇದು ಆ ಥರದ್ದೇನು ಪ್ರಮೇಯ ಬರಲ್ಲ.
ಸರ್, ಫಾರಿನ್ ಫಂಡ್ ಬಂದದೆ, ಅದನ್ನ ತನಿಖೆ ಮಾಡೋಕ್ಕೆ SIT ಕೈಲಿ ಆಗಲ್ಲ, NIA ಬೇಕು ಅಂದ್ಬಿಟ್ಟು.
ಹಾಂ, ಹೌದಾ?
ಫಾರಿನ್ ಫಂಡ್
ಫಾರಿನ್ ಫಂಡ್ ಬಂದದಲ್ಲ, ಅದನ್ನ ತನಿಖೆ ಮಾಡೋಕ್ಕೆ SIT ಕೈಲಿ ಆಗಲ್ಲ.
ಫಾರಿನ್ ಫಂಡ್ ಬಂದಿದ್ದರೆ ನೋಡೋಣ.
ಬಂದಿದ್ದಕ್ಕೆ ಏನು ವಿಟ್ನೆಸ್ ಇದೆ? ಯಾರು ಕೊಟ್ಟಾರಂತ ಯಾರು?
ಆಯಿತು, ಅವರು ಯಾವ್ದಾರ ಪ್ರೂವ್ ಮಾಡಲಿ. ಫಾರಿನ್ ಫಂಡ್ ಬಂದಿದ್ದರೆ ಖಂಡಿತ ಕೊಡ್ತೀವಿ.
SIT ಅಂದ್ರೆ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಅಂತ
ಅವ್ರು ಮಾಡಿದಾಗ, ಅವರಿದ್ದಾಗ ಮಾಡಿದ್ರಲ್ಲ ಅದು.
ಅದರಿಂದ ಯಾವುದೇ ಉಪಯೋಗ ಇಲ್ಲ.
ಓ, ಅಶೋಕ್ ಭಾಳ ಪ್ರಬಲರು. ವಿಜೇಂದ್ರ ಅಶೋಕ್ ನಿಲ್ಲಿಸ್ಬಿಟ್ರೆ ಈ ರಾಜ್ಯದ ಎಲ್ಲ ತನಿಖೆನೂ ಆಗೋಯ್ತವೆ. ಭಾಳ ಪ್ರಬಲವಾದಂಥ ವ್ಯಕ್ತಿಗಳು.
ಸರ್, ಈ ಮಂಡ್ಯ ring road.
ಪಾಪ ಬಿಡ್ರಿ, ಯಾಕೆ ಮಾತಾಡ್ತಾರೆ.